ಅಂತೂ ಹೇಳಿರಲ್ಲ ಹೋಪ್ಫುಲಿ.
ಸೋಷಿಯಲ್ ಮೀಡಿಯಾಗಳಿಂದ ಸಿಕ್ಕಿದ್ದು ಸರ್.
ಎಲ್ಲಿಂದ?
ಸೋಷಿಯಲ್ ಮೀಡಿಯಾಗಳು.
ಸೋಷಿಯಲ್ ಮೀಡಿಯಾ ಅದನ್ನೇ ಈಗ ಹೇಳ್ತಾ ಇರೋದು.
ಸಿಕ್ಕಾಪಟ್ಟೆ ಅನಾಹುತ ಮಾಡ್ತಾ ಇದ್ದಾರೆ ಈ social media.
ನಾವೀಗ ಮಾತಾಡ್ತಿದ್ದೀವಿ ಸರ್ ಜೊತೆ, ಈ ವಾಟ್ಸಪ್ ಡಾಕ್ಟರ್ ಅನ್ಕೊಳ್ಳಿ ಅಥವಾ ವಾಟ್ಸಪ್ ಇನ್ಫಾರ್ಮೇಶನ್ ಏನಿದೆ ಅಲ್ಲ, ಈ ಫಾರ್ವರ್ಡ್ಗಳು, ಇದರಿಂದ ನಾವು ಜಾಸ್ತಿ ಕಷ್ಟ ಪ್ರಾಬ್ಲಮ್ಸ್ಗಳನ್ನು ಜಾಸ್ತಿ ಮಾಡ್ತಾ ಇದ್ದೀವಿ. ಇದು only misinformation, misguidance create ಮಾಡ್ತಾ ಇದೆ. ನಿಮಗೆ ಕರೆಕ್ಟಾಗಿ ಇನ್ಫಾರ್ಮೇಶನ್ ಸಿಗ್ತಾ ಇಲ್ಲ. ನೀವು ವಾಟ್ಸಪ್ ಮೆಸೇಜ್ ಓದೋದಷ್ಟೇ ಅಲ್ಲ, ಫಾರ್ವರ್ಡ್ ಮಾಡೋದು, ತಿಳಿದದೆ ಅಂದರೆ ಅದನ್ನ ಅರ್ಥ ಮಾಡ್ಕೊಳ್ಳಲ್ದೆ ಜಸ್ಟ್ ಫಾರ್ವರ್ಡ್ ಮಾಡೋದು, I think it is a crime. ಯಾಕಂದರೆ ನೀವು ಮಿಸ್ಇನ್ಫಾರ್ಮೇಷನ್ ಸ್ಪ್ರೆಡ್ ಮಾಡಿದರೆ ಅದರಿಂದ ಇನ್ನೊಬ್ರಿಗೆ ಕಷ್ಟ ಆದರೆ ಅದು ಸರಿಯಲ್ಲ. ಸೊ ಫಸ್ಟ್ ಅದನ್ನ ಅರ್ಥ ಮಾಡ್ಕೊಳ್ಳೋಣ. ಸೊ ಎಲ್ಲಿ ತನಕ ನಮ್ಮ ಇನ್ಫಾರ್ಮೇಷನ್ ಸೋರ್ಸ್ ಕರೆಕ್ಟ್ ಇಲ್ಲೋ ಆ ಇನ್ಫಾರ್ಮೇಷನ್ ಕರೆಕ್ಟ್ ಅಂತ ಇಟ್ಕೋಬಾರ್ದು.
ಓಕೆ, ಸೊ
ಅದನ್ನೇ ನಾವು ಹೇಳ್ತಾ ಇರೋದು ಅವಾಗಿಂದ ಸರ್ ಹೇಳ್ತಾ ಇರೋದು, WHO ಆಗಲಿ, CDC ಆಗಲಿ, ಅಥವಾ ಸರ್ಕಾರದ ವೆಬ್ಸೈಟ್ಸ್ ಆಗಲಿ, ಎಲ್ಲ ಕಡೆನೂ ಈಗ ಇನಫ್ ಇನ್ಫಾರ್ಮೇಷನ್ ಇದೆ, ಎಲ್ಲ ಇನ್ಫಾರ್ಮೇಷನ್ ಇದೆ. ಇದು ಯಾಕೆ ಬರ್ತಾ ಇದೆ, ಏನು ಮಾಡಿದ್ರೆ ಒಳ್ಳೇದು, ಏನು ಮಾಡಬಾರ್ದಂತ. ಸೊ ಆಲ್ಕೋಹಾಲ್ಕ್ಕೆ ಇದಕ್ಕೆ ಏನೂ ಸಂಬಂಧ ಇಲ್ಲ.
ಯಾವ ಸಂಬಂಧನೂ ಇಲ್ಲ. ಓಕೆ, ಆಲ್ಕೋಹಾಲ್ ಕುಡಿದ್ಬಿಟ್ರೆ ಇದು ಬರೋದಿಲ್ಲ ಅಂತ ಯಾವ ಗ್ಯಾರಂಟಿನೂ ಇಲ್ಲ. ಎಂಥ ಕುಡುಕರಿಗೂ ಕೊರೋನಾ ಬರಬಹುದು. ಸೊ ಆಲ್ಕೋಹಾಲ್ಗೂ ಕರೋನಾಕ್ಕೂ ಯಾವ ಸಂಬಂಧನೂ ಇಲ್ಲ. ಕುಡಿದ್ರೆ ಒಂದಷ್ಟು ಜಠರ ಹಾಳಾಗ್ಬೋದಷ್ಟೇ, ಆರೋಗ್ಯ ಹಾಳಾಗ್ಬೋದಷ್ಟೇ, ಇನ್ನೇನು ಆಗಕ್ ಸಾಧ್ಯ ಇಲ್ಲ ಅಂತ. ರೈಟ್, ಸಾಕಷ್ಟು ಮಿಸ್ಕನ್ಸೆಪ್ಷನ್ಗಳಾಗ್ತಾ ಇರೋದನ್ನ ನಾವು ನೋಡ್ತಾ ಇದ್ವಿ, ತಪ್ಪು ಮಾಹಿತಿ ಹರಡುವಂಥದ್ದು ಅಂತ. ಇನ್ನೊಂದು ಕರೆ ಇದೆ, ವಿಜಯಲಕ್ಷ್ಮಿ ಕಾಲ್ ಮಾಡಿದ್ದಾರೆ. ನಮಸ್ತೆ ಮಾ, ಎಲ್ಲಿಂದ ಕಾಲ್ ಮಾಡಿದಿರಾ?
ಹಾಂ ಮೇಡಮ್, ವಿಜಯನಗರದಿಂದ.
ವಿಜಯನಗರಿಂದ. ಮಾತನಾಡಿ.
ಹಾಂ ಸರ್, ಅದೇ ಫಿಲ್ಟರ್ ನೀರು ತಣ್ಣೀರು ಕುಡಿಬೋದಾ ಅಥವಾ ಬಿಸಿನೀರು ಕಾಯಿಸಿದ ನೀರಿದೆ ಕುಡಿಬೋದಾ ಅಂತ ಕೇಳೋದು ಕ್ವಶನ್.
ವೆರಿ ಇಂಪಾರ್ಟೆಂಟ್.
ನೀರು ಕಾಯಿಸಿ ಬೇಯಿಸಿ ಆರಿಸಿ ಕುಡಿಬಹುದು, ಅದಕ್ಕೇನೂ ತೊಂದರೆ ಇಲ್ಲ. ಆದರೆ ಆ ನೀರು ಯಾರಾದರೂ ಸೋಂಕು ತಗುಲಿದವ್ರಿಗೆ ಬಂದಿದ್ದು ವಿಧಾನದಿಂದ ಅಥವಾ ಆಗಲಿ, ಅಥವಾ ಕಾಂಟ್ಯಾಕ್ಟಲ್ಲಿ ಬಂದು ಪಾತ್ರೆಗಳನ್ನು ಚೆನ್ನಾಗಿ ತೊಳೆದಿಲ್ಲ, ಅದೆಲ್ಲ ಅದರಿಂದ ಕುಡಿದ್ರೆ ಇನ್ಫೆಕ್ಷನ್ ಬರೋ ಚಾನ್ಸಸ್ ಇರುತ್ತೆ. ಆರಾಮ ನಿಮ್ಮ ಫಿಲ್ಟರ್ ರೆಗ್ಯುಲರ್ ಏನಿದೆ ಆ ನೀರಿಂದ ಕುಡಿಬೋದು, ಮನೆಯಲ್ಲಿ ಬೇಯಿಸ್ಬೋದು, ಕಾಯಿಸ್ಕೊಂಡು ಆರಿಸ್ಬಿಟ್ಟು ಕುಡಿಬೋದು, ಏನೂ ತೊಂದರೆ ಇಲ್ಲ.
ಇನ್ನೊಂದು ಅಂದರೆ not to deviate from topic, ಈಗ ಬೆಂಗಳೂರಲ್ಲಿ ಕಾಲ್ರಾನು ಬರ್ತಾ ಇದೆ.
ಓಕೆ,
ನಿಜ
ಸೊ ಅದಕ್ಕೆ ನೀವು ನೀರು ಅಂದರೆ ಇದು ಬಾಯ್ಲ್ ಮಾಡಿ ಅದನ್ನ ಕೋಲ್ಡ್ ಮಾಡಿ ಕುಡಿದ್ರೆ ಒಳ್ಳೆಯದು.
ರೈಟ್,
ಬಟ್ ಅಗೇನ್ ಕೊರೋನಾಕ್ಕೆ ನೀರಕ್ಕೆ ಸಂಬಂಧ
ಸಂಬಂಧ ಇಲ್ಲ.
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 Okay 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 right.
ನೀರು ಕುಡಿಯೋದ್ರಿಂದ corona ಬರಲ್ಲ.
Once again, ಅದು ಆಹಾರ ಆಧಾರಿತ ರೋಗ ಅಲ್ಲ ಅದು, ಹಾಗಾಗಿ ನೀರಿನಿಂದ ಹರಡುತ್ತೆ ಅಂತ ಹೇಳಕ್ಕಾಗಲ್ಲ. ಬೇರೆ ಯಾವ